ಅತ್ತಿಬೆಲೆಯಿಂದ ಆನೇಕಲ್ ಕಡೆಗೆ ಹೋಗುವ ಮುಖ್ಯ ರಸ್ತೆಯಲ್ಲಿರುವ ಅತ್ತಿಬೆಲೆ ಡೆಂಟಲ್ ಕೇರ್ ಸಮೀಪದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಬನ್ ಕೇಕ್ನ ಐವತ್ತನೇ ಬ್ರಾಂಚ್. ಇನ್ನು ಶ್ರೀಯುತರಾದ ರಾಮು ಮತ್ತು ನವೀನ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಬನ್ ಕೇಕ್ನ ಐವತ್ತನೇ ಬ್ರಾಂಚ್ ಪ್ರಾರಂಭವಾಗಿದ್ದು, ಇನ್ನು ಬನ್ ಕೇಕ್ ಬ್ರಾಂಚ್ನಲ್ಲಿ ಕೇಕ್ಗೆ ಸಂಬಂಧಿಸಿದ ಎಲ್ಲಾ ರೀತಿಯಾದ ಬಗೆ ಬಗೆಯ ಕೇಕ್ಗಳನ್ನು ದೊರೆಯಲಿದ್ದು, ವಿಶೇಷವಾಗಿ ಯಾವುದೇ ರಾಸಾಯನಿಕಗಳನ್ನು ಬಳಸದೆ ಕೇಕ್ಗಳನ್ನು ತಯಾರಿಸಲಾಗುತ್ತದೆ. ಜೊತೆಗೆ ಗುಣಮಟ್ಟದ ಬನ್ ಕೇಕ್ ಬ್ರಾಂಚ್ ನಂಬರ್ ಒನ್ ಆಗಿರುತ್ತದೆ. ಇನ್ನು ನೂತನವಾಗಿ ಪ್ರಾರಂಭಗೊಂಡ ಅತ್ತಿಬೆಲೆ ಬನ್ ಕೇಕ್ ಬ್ರಾಂಚ್ನಲ್ಲಿ ಒಂದು ಕೆಜಿ ಕೇಕ್ ತೆಗೆದುಕೊಂಡರೆ ಅರ್ಧ ಕೆಜಿ ಕೇಕ್ ಉಚಿತವಾಗಿ ನೀಡಲಾಗುತ್ತಿದ್ದು, ಸಾರ್ವಜನಿಕರು ಒಮ್ಮೆ ನಮ್ಮ ಬ್ರಾಂಚ್ಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಅತ್ತಿಬೆಲೆ ಬನ್ ಕೇಕ್ ಬ್ರಾಂಚ್ನ ಮಾಲೀಕರಾದ ಶ್ರೀಯುತರಾದ ರಾಮು ಮತ್ತು ನವೀನ್ ರವರು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು, ಅತಿಥಿಗಳು, ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದರು.
ಈ ದಿನ ಅತ್ತಿಬೆಲೆಯಲ್ಲಿ ನಮ್ಮ ಸ್ನೇಹಿತರು ರಾಮು ಅವರು ಮತ್ತು ಅವರ ಸ್ನೇಹಿತರು ಬನ್ ಕೇಕ್ ಅಂತ ಒಂದು ಬೇಕ್ರಿಯನ್ನು ಓಪನ್ ಮಾಡಿದ್ದಾರೆ. ಅತ್ತಿಬೆಲೆಯಲ್ಲಿ ಸಾಮಾನ್ಯವಾಗಿ ಸುಮಾರು ಬೇಕ್ರಿಗಳಿದೆ. ಅದರಲ್ಲಿ ಇದೊಂದು ಬ್ರ್ಯಾಂಡೆಡ್ ಕಂಪನಿ, ಬ್ರ್ಯಾಂಡೆಡ್ ನೇಮ್ ಇರೋದ್ರಿಂದ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಮತ್ತು ಅತ್ತಿಬೆಲೆ ಜನನೂ ಅಷ್ಟೇ ಅಷ್ಟೇ ಒಳ್ಳೆ ಜನ ಇದ್ದಾರೆ, ಒಳ್ಳೆ ಬಿಸ್ನೆಸ್ ಆಗುತ್ತೆ. ಆ ಭಗವಂತ ಅವರಿಗೆ ಒಳ್ಳೆ ಬಿಸ್ನೆಸ್ ಆಗಿ ಆ ಭಗವಂತ ಕಾಪಾಡಲಿ ಅಂತ ಕೇಳ್ಕೊತೀನಿ.
ಈಗ ಫಿಫ್ಟಿ ಬ್ರಾಂಚಸ್ ಫೇಸ್ ಕೇಕ್ ಅಂತ ಇತ್ತು, ಈಗ ರೀಸೆಂಟಾಗಿ ಬನ್ ಕೇಕ್ ಅಂತ ಚೇಂಜ್ ಆಗಿದೆ. ಫೇಸ್ ಕೇಕು ಬನ್ ಕೇಕಿಗೆ ಎರಡು ಒಂದೇ. ಅದರಲ್ಲಿ ಫೇಸ್ ಕೇಕಲ್ಲಿ ಪ್ರೀಮಿಯಂ ಬ್ರ್ಯಾಂಡ್ ಬಂದು ಬನ್ ಕೇಕು, ಈಗ ಅತ್ತಿಬೆಲೆಯಲ್ಲಿ ಓಪನ್ ಆಗ್ತಾ ಇರೋದು fifty branch, fiftieth branch. Total Bengaluru all over fifty branches ಇದೆ. ಈಗ ಸದ್ಯಕ್ಕೆ ಇಲ್ಲಿ ಆಫರ್ ನಡೀತಾ ಇರೋದು ಒನ್ ಕೆ ಜಿ ತೊಗೊಂಡ್ರೆ ಹಾಫ್ ಕೆ ಜಿ ಫ್ರೀ ಅಂತ ಇದೆ ಟ್ವೆಂಟಿ ನೈನ್ತ್ವರೆಗೂ. ಮತ್ತು ಫಿಫ್ ಫಿಫ್ತ್ವರೆಗೂ ಮತ್ತು ಜನವರಿ ಫಿಫ್ತ್ ಮೇಲೆ ಬೇರೆ ಥರ ಆಫರ್ ಕಂಟಿನ್ಯೂ ಆಗುತ್ತೆ. ನ್ಯೂ ಇಯರ್ಗೆ ಯಾವುದೇ ರೀತಿ ಆಫರ್ ಇರಲ್ಲ. Buy one K G get half K G ಮಾತ್ರ ಟ್ವೆಂಟಿ ನೈನ್ತ್ವರೆಗೂ ಇರುತ್ತೆ. ಈಗ ಬಂದು ಈಗ ಹೊಸ ಬ್ರಾಂಚ್ ಬಂದು ಇಲ್ಲಿ ಅತ್ತಿಬೆಲೆ ಓಪನ್ ಆಗಿರೋದು, near by Anekal road, Anekal road Attibele open ಆಗಿರೋದು ಈಗ.
ಮತ್ತು ನವೀನ್ ಅವರು ನಮ್ಮ ಅತ್ತಿಬೆಲೆಯಲ್ಲಿ ಬನ್ ಕೇಕ್ಸ್ ಅನ್ನೋ ಒಂದು ಕೇಕ್ ಅಂಗಡಿನ ಓಪನ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಅವ್ರದ್ದು ಒಟ್ಟು ಇದುವರೆಗೂ ಐವತ್ತೊಂದು ಬ್ರಾಂಚ್ಗಳು ಬೆಂಗಳೂರಲ್ಲಿ ಇದೆ ಇದೆ ಇದರಲ್ಲಿ ಒಂದು ಅತ್ತಿಬೆಲೆಯಲ್ಲಿ ಆಗಿರೋದು ಕೂಡ ನಮಗೊಂದು ಸಂತೋಷ. ಬಹಳ ಬೇಕರಿಗಳಿವೆ, ಆದರೆ ಇಲ್ಲಿ ಬಹಳ ಶುದ್ಧವಾಗಿ ಮತ್ತು ಯಾವುದೇ ಕೆಮಿಕಲ್ ಇಲ್ಲದೇ, ರಾಸಾಯನಿಕವನ್ನು ಬಳಸದೆ ಇವತ್ತು ಒಂದು ಕೇಕನ್ನು ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಮತ್ತು ಭಾಳ ರುಚಿಯಾಗಿ ಕೂಡ ಇದೆ. ಹಾಗಾಗಿ ಎಲ್ಲ ನಮ್ಮ ಅತ್ತಿಬೆಲೆ ಗ್ರಾಹಕರು, ಈ ಸುತ್ತಮುತ್ತಲಿ ಇರುವಂಥ ಗ್ರಾಹಕರು ಈ ಒಂದು ಬೇಕ್ರಿಗೆ ಬಂದು ಇದರ ರುಚಿಯನ್ನು ಸವಿದು ಇವರಿಗೆ ಒಳ್ಳೆ ಉತ್ತಮವಾದ ಒಂದು ವ್ಯಾಪಾರವನ್ನು ಮಾಡಬೇಕಂತೇಳಿ ನಾನು ಎಲ್ಲರ ನಿಮ್ಮ ಆಶಿಸ್ತೀನಿ. ಶ್ರೀ ನವೀನ್ ಅವರಿಗೆ ಒಳ್ಳೆಯದಾಗಲಿ. ಇದೇ ಥರ ಇನ್ನೂ ಒಂದು ಹತ್ತು ಅಂಗಡಿ, ಇನ್ನೂ ಜಾಸ್ತಿ ಅಂಗಡಿಗಳನ್ನ ಇವರು ಶಾಪ್ಗಳನ್ನು ತೆರೀಲಿ, ಒಳ್ಳೆ ವ್ಯಾಪಾರ ಆಗಲಿ ಅಂತ ನಾನು ಅವ್ರಿಗೆ ಆಶಿಸ್ತೀನಿ.
ಜನತೆಗೆ ಇದು ಒಂದು ಸಿಹಿ ಸುದ್ದಿ. ಕಾರಣ ಏನಂದರೆ, ಬನ್ ಕೇಕ್ ಅನ್ನುವಂತಹ ಒಂದು ಬೇಕ್ರಿ ಇವತ್ತು ಅತ್ತಿಬೆಲೆ ಗ್ರಾಮದಲ್ಲಿ ಪ್ರಾರಂಭ ಆಗ್ತಾ ಇದೆ. ಇವ್ರದ್ದು ಸುಮಾರು ಒಂದು ಐವತ್ತಕ್ಕಿಂತ ಹೆಚ್ಚು ಬ್ರಾಂಚ್ಗಳಿದ್ದಾವೆ. ಅದರಲ್ಲಿ ಅತ್ತಿಬೆಲೆ ಸುತ್ತಮುತ್ತ ಎಲ್ಲೂ ಇಲ್ಲ ಇವ್ರದ್ದು. ಹಂಗಾಗಿ ಒಂದು ಒಳ್ಳೆ ಗುಣಮಟ್ಟದ ಬೇಕ್ರಿ ತಿನಿಸುಗಳನ್ನು ಇಲ್ಲಿ ಕೊಡ್ತಾರೆ. ಬನ್ ಕೇಕ್ ಅನ್ನೋದು ಒಂದು ಪ್ರತಿಷ್ಠಿತ ಒಂದು ಬೇಕ್ರಿ ಕಂಪನಿ. ಅದು ಈ ಬೇಗದ ಈ ಭಾಗದಲ್ಲಾಗಿರೋದು ನಮ್ಮೆಲ್ಲರಿಗೂ ಒಂದು ಖುಷಿಯ ಸಂಗತಿ. ಅತ್ತಿಬೆಲೆ ಜನತೆಗೆ ಒಂದು ಗುಣಮಟ್ಟದ ಒಳ್ಳೆಯ ಬೇಕ್ರಿ ತಿನಿಸುಗಳು ಬೇಕಾದರೆ ನಾವಿಲ್ಲಿ ಬಂದು ಎಲ್ಲರೂ ಇಲ್ಲಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ಬೋದು. ಒಳ್ಳೆಯ ಎಲ್ಲ ಗುಣಮಟ್ಟದ ಇದೆ. ಹಾಗಾಗಿ ಇದು ಅತ್ತಿಬೆಲೆ ಜನತೆಗೆ ಒಂದು ಸಿಹಿ ಸುದ್ದಿ ಅಂತಲೇ ನಾನು ಹೇಳ್ತೀನಿ. ಆಗಲಿ, ಇದು ಇನ್ನೂ ದೊಡ್ಡ ಯಶಸ್ಸನ್ನು ಕಾಣಲಿ, ಇನ್ನೂ ಇವ್ರದ್ದು ಹೆಚ್ಚು ಬ್ರಾಂಚ್ಗಳಾಗಲಿ ಅಂತೇಳಿ ನಾನು ಹಾರೈಸ್ತೀನಿ.